ಮೊದಲನೇದಾಗಿ ಚಿತ್ರರಂಗ ಪ್ರಾರಂಭವಾಗಿ ಸುಮಾರು 100 ವರ್ಷಗಳ ಆಸುಪಾಸಿನಲ್ಲಿದ್ದೀವಿ. ಈ ಮಧ್ಯದಲ್ಲಿ ಬೇಕಾದಷ್ಟು ಟೆಕ್ನಾಲಜಿಗಳು ಬದಲಾವಣೆ ಆಯಿತು. ನಾವೆಲ್ಲ ಕರ್ನಾಟಕದವರು, ಕೇರಳ ಮತ್ತು ಬೇರೆ ಬೇರೆ ಆಂಧ್ರ, ಈ ಎಲ್ಲ ರಾಜ್ಯಗಳು ಕೂಡ ಆಗಿನ ಕಾಲದಲ್ಲಿ ನಾವು ಮದ್ರಾಸ್ನ ಮೇಲೆ ಅವಲಂಬಿತರಾಗಿದ್ದೆವು. ಎಲ್ಲ ಕೂಡ ಲ್ಯಾಬ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲ ಅಲ್ಲಿಂದನೇ ನಡೀತಾ ಇತ್ತು. ಟೆಕ್ನಾಲಜಿ ಬೆಳೆದಂಗೆ ಆಗಿನ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಅವರು ಮತ್ತು ಇವತ್ತು ನಾವು ನೆನೆಸ್ಕೋಬೇಕು ಶಂಕರ್ ನಾಗ್ ಅವ್ರನ್ನ, ಅವರು ಬಹಳಷ್ಟು ಪ್ರಯತ್ನ ಮಾಡಿ ಚಿತ್ರರಂಗ ಕರ್ನಾಟಕದಲ್ಲೇ ತಳ ಊರಬೇಕು ಅಂತ ಹೇಳಿ ಭಾಳಷ್ಟು ಪ್ರಯತ್ನ ಮಾಡಿ ಆ ಚಿತ್ರರಂಗವನ್ನು, ಚೆನ್ನೈನಲ್ಲಿ ಇದ್ದಂಥ ಚಿತ್ರರಂಗವನ್ನು ಬೆಂಗಳೂರಿಗೆ ಕರ್ಕೊಂಡ್ಬಂದರು. ಈ ಸಂದರ್ಭದಲ್ಲಿ ಅಲ್ಲಿ ಲ್ಯಾಬು ಅವರೆಲ್ಲ ಕೂಡ ವಲಸೆ ಇಲ್ಲಿಗೆ ಬಂದು ನಮಗೆ ಇಲ್ಲೇ ಎಲ್ಲವನ್ನು ಮಾಡಿಕೊಡೋಂಥ ಕೆಲಸವನ್ನು ಮಾಡೋಕ್ಕೆ ಶುರು ಮಾಡ್ತಾರೆ. ಟೆಕ್ನಾಲಜಿ ಬೆಳೆದಂಗೆ ಬೆಳೆದಂಗೆ ಇವಾಗ ಆಗಿನ ಟೆಕ್ನಾಲಜಿ ಹೋಗಿ ಇವಾಗ ಹೊಸ ಟೆಕ್ನಾಲಜಿಗೆ ಬಂದಿದ್ದೀವಿ. ಮುಂದೇನೂ ಬದಲಾವಣೆ ಆಗ್ಬೋದು, ಬೇಕಾದಷ್ಟು ಆಗ್ಬೋದು, ಆಗುತ್ತೆ. ನಮಗೆ ಭಾಳ ಮುಖ್ಯವಾಗಿ ನಾವು ಸಿನಿಮಾ ಇಲ್ಲಿ ಶುರು ಮಾಡಿ ಮುಗಿಸಿ ಎಲ್ಲ ಆದಮೇಲೆ ನಾವು ಪ್ರತಿಯೊಂದಕ್ಕೂ ಕೂಡ ನಾವು ಚೆನ್ನೈಗೆ ಹೋಗಿ UFO ಮತ್ತು ಕ್ಯೂಬು ಇದ್ರ ಮೇಲೆ ಕಂಟೆಂಟ್ ತೊಗೊಂಡೋಗಿ ಅಲ್ಲಿಂದ ಡೌನ್ಲೋಡ್ ಮಾಡಿಸ್ಕೊತಾ ಇದ್ದೋ. ಆ ಪರಿಸ್ಥಿತಿ ನಮ್ಮ ನಿರ್ಮಾಪಕರಿಗಿತ್ತು. ಆದರೆ ಇವತ್ತು ನಾವು ಹಲವಾರು ಬಾರಿ UFO ಮತ್ತು ಕ್ಯೂಬ್ನವ್ರಿಗೆ ನಾವು ಮನವಿ ಮಾಡಿ ಫಿಲಿಮ್ ಚೇಂಬರ್ನಿಂದ ಭಾಳಷ್ಟು ಒತ್ತಡವನ್ನು ಅವ್ರ ಮೇಲೆ ತಂದು ನಮಗೆ ಭಾಳ ಕಷ್ಟ ಆಗುತ್ತೆ, ನೀವು ಇಲ್ಲಿ ಕ್ಯೂಬು ಇದೆಲ್ಲ ಇಟ್ಕೊಂಡು ನೀವು ಡೌನ್ಲೋಡ್ ಮಾಡೋದಕ್ಕೆ ನಾವು ಅಲ್ಲಿಗೆ ಹೋಗಬೇಕು ಅಂದರೆ ಬೇಕಾದಷ್ಟು ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳಿ ಆಮೇಲೆ ಒಂದು ರೀತಿ ಪ್ರೆಷರ್ ತಂದಂಥ ಸಂದರ್ಭದಲ್ಲಿ ಪಾಪ ಅವರು ಕೂಡ ನಮ್ಮ ಮನವಿಯನ್ನು ಒಪ್ಕೊಂಡು ಇವತ್ತು ಇಲ್ಲೇ ಡೌನ್ಲೋಡ್ ಆಗೋದು, ಇಲ್ಲೇ ಅಪ್ಲೋಡ್ ಆಗಿ ಸಿನಿಮಾ ಇಲ್ಲಿಂದನೇ ಹೊರಗಡೆ ಬರುವಂಥ ಒಂದು ಕಾರಣದಿಂದ ಟೆಕ್ನಾಲಜಿನ ಅವರು ಇಲ್ಲಿ ತಂದಿದ್ದಾರೆ. ಭಾಳ ಖುಷಿ ಆಯಿತು. ನಾನು ಇದೇ ಸಂದರ್ಭದಲ್ಲಿ ನಾನು ಕ್ಯೂಬ್ನವ್ರಿಗೂ ಮನವಿ ಮಾಡಿಕೊಡ್ತೀನಿ. ಯಾಕೆ ಅಂತ ಹೇಳಿದ್ರೆ ನೀವು ಕೂಡ ಇವತ್ತು ಕ್ಯೂಬ್ ಹೇಗಿದೆಯೋ ಹಾಗೆ ನೀವು ಇಲ್ಲಿ ಇದ್ದೀರ, ನೀವು ಕೂಡ ಅದನ್ನು ಅಳವಡಿಸ್ಕೋಬೇಕು. ಏನು ಕ್ಯೂಬ್ನವ್ರು ಇವತ್ತು ನಿರ್ಮಾಪಕರಿಗೆ ಇಷ್ಟೊಂದು ಸಹಾಯ ಮಾಡಿದಾರೋ ಅದನ್ನು ನೀವು ಅಳವಡಿಸ್ಕೋಬೇಕು ಅಂತ ಹೇಳಿದ್ದೀವಿ. ಇಲ್ಲ ಅಂದರೆ ಬಿಸ್ನೆಸ್ಸು ಯಥಾವತ್ತಾಗಿ ಕ್ಯೂಬ್ಗೆ ಜಾಸ್ತಿ ಹೋಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಾವೇನು ಮಾಡೋಕ್ಕಾಗಲ್ಲ, ನಾವು ಚೆನ್ನೈಗೆ ಹೋಗಬೇಕಾಗೋದು ಸಂದರ್ಭ ಬಂದಾಗ ಕಷ್ಟ ಆಗುತ್ತೆ. ಆಗ ಕ್ಯೂಬ್ನವರೇ ಎಲ್ಲವನ್ನ ಆಕ್ರಮಿಸ್ಕೊಳ್ತಾರೆ ಮುಂದಕ್ಕೆ. ಅದನ್ನು ಅವರು ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ವಿಶೇಷವಾಗಿ ನಮ್ಮ ಚಲನಚಿತ್ರ ನಿರ್ಮಾಪಕರಿಗೆ ಕ್ಯೂಬ್ನ ಸಂಸ್ಥೆ ನೀವೇನಿದ್ದೀರ, ನೀವು ತುಂಬ ಶ್ರಮಪಟ್ಟು ಇಲ್ಲೇ ಆಗಬೇಕು ಅನ್ನೋ ಒಂದು ಇದನ್ನು ಶ್ರಮಪಟ್ಟು ಇಲ್ಲಿ ಮಾಡಿದ್ದೀರ. ಅದಕ್ಕಾಗಿ ಚಿತ್ರರಂಗದ ಪರವಾಗಿ ನಿಮ್ಮನ್ನು ಅಭಿನಂದಿಸ್ತೀನಿ.
ಯಾಕೆ ಅಂತ ಹೇಳಿದ್ರೆ ನೀವು ಕೂಡ ಅರ್ಥ ಮಾಡ್ಕೊಂಡ್ರಿ. ಒಂದು ಸಾರಿ ನಾವು ಏನಾದ್ರು ಅಲ್ಲಿ ಅಪ್ಲೋಡ್ ಮಾಡೋಕ್ಕೆ ಹೋದರೆ ಎಷ್ಟು ಖರ್ಚಾಗ್ಬೋದು ಅದೆಲ್ಲ ನಿಮಗೆ ಗೊತ್ತಿದೆ. ನಮ್ಮ ನಿರ್ಮಾಪಕರು ಭಾಳಷ್ಟು ಸಾರಿ ಹೇಳಿದ್ದಾರೆ, ಮತ್ತು ಹಂಚಿಕೆದಾರರು ಹೇಳಿದ್ದಾರೆ. ಎಲ್ಲವನ್ನ ಮನಗಂಡು ಇವತ್ತು ಇಲ್ಲೇ ಈ ಒಂದು ಅಪ್ಲೋಡ್ ಮಾಡುವಂಥ ಕೆಲಸವನ್ನು ನೀವು ಮಾಡಿದ್ದೀರಾ. ಚಿತ್ರರಂಗದ ಪರವಾಗಿ ಮತ್ತು ನಿರ್ಮಾಪಕರ ಪರವಾಗಿ ನಿಮ್ಮನ್ನು ಅಭಿನಂದಿಸ್ತೀನಿ. ನಿಮ್ಮ ಈ ಒಂದು ಕಾರ್ಯಕ್ಕೆ ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ. ಈ ಒಂದು ಟೆಕ್ನಾಲಜಿ ಬೆಳೆದಂಗೆಲ್ಲ ಅದನ್ನು ನೀವು ಇಲ್ಲೇ ಮುಂದುವರಿಸ್ಕೊಂಡು ನಮಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಮತ್ತೊಮ್ಮೆ ನಿಮ್ಮನ್ನು ಕೇಳ್ಕೊಳ್ತೀನಿ. ಆಲ್ the best, ಒಳ್ಳೆಯದಾಗಲಿ.
ಈ ಒಂದು ಕ್ಯೂಬ್ ಸಂಸ್ಥೆಯವರು ಕಾರ್ತಿಕ್ ಮತ್ತು ಸತೀಶ್ ನಿರ್ಮಾಪಕರಿಗೆ ಅನುಕೂಲವಾಗುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಕಮಿಟಿ ಮೊದಲು ಬಂದ ಮೇಲೆ ನಾವು ಫಸ್ಟು ಲೆಟ್ರ್ ಬರೆದ್ವಿ, ಕ್ಯೂಬ್ನವ್ರಿಗೂ ಎಲ್ಲ ಕಂಪ್ನಿಯವ್ರಿಗೂ ಬರೆದ್ವಿ. ಆ ಒಂದರಲ್ಲಿ ಕ್ಯೂಬ್ನವರು ಭಾಳ ನಮ್ಗೆ ಇಮಿಡಿಯೇಟಾಗಿ ಒಂದು ರಿಪ್ಲೈ ಕೊಟ್ಟರು. ನಾವು ಆದಷ್ಟು ಬೇಗ ಇದನ್ನು ನಾವು ಬ್ಯಾಂಗ್ಳೂರಲ್ಲಿ ಟ್ರಾನ್ಸ್ಫರ್ ಮಾಡುವಂಥ ಒಂದು ಏನು ಮೆಷಿನರೀಸ್ ಅದು ಹಾಕ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಭಾಳ ಖುಷಿ ಆಯಿತು. ಆದರೂ ಕೂಡ ಕೆಲವು ನಿರ್ಮಾಪಕರಿಗೆ ಇನ್ನೂ ಹಾಕ್ತಾರಾ ಇಲ್ವಾ ಅಂತ ಡೌಟ್ ಇತ್ತು. ಈ ಒಂದು ಅವರು ಆಕೆ ಎಲ್ಲ ನಮ್ಮ ನಿರ್ಮಾಪಕರಿಗೆ ಸಾಕಷ್ಟು ಅನುಕೂಲವಾಗುವಂಥ ಒಂದು ಕೆಲಸಗಳು. ಹಿಂದೆ ನಾವೆಲ್ಲವನ್ನೂ ಕೂಡ ಏನು ಮಡ್ರಾಸಲ್ಲಿ ಮಾಡ್ತಾ ಇದ್ವೋ ಒಂದೊಂದ ಒಂದೊಂದಾಗಿ ಕರ್ನಾಟಕಕ್ಕೆ ಬರ್ತಾನೆ ಇತ್ತು ಹಿಂದಿನ. ಅದೇ ಥರ ಈ ಕ್ಯೂಬು ಏನು ಟ್ರಾನ್ಸ್ಫರ್ ಮಾಡೋದಿದೆಯೋ ಎಲ್ಲ ನಿರ್ಮಾಪಕರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ನೀವು ಏನು ಚೆನ್ನೈಗೆ ಹೋದಾಗ ಖರ್ಚು ವೆಚ್ಚಗಳು 1 to triple ಬರ್ತಿತ್ತು, 1 to 4ರಷ್ಟು ಬರ್ತಿತ್ತು ಅಂತ ಕೆಲವರು ಹೇಳ್ತಾ ಇರೋದು. ಅದನ್ನು ಇವಾಗ ಇಲ್ಲಿ ಕಡಿಮೆ ವೆಚ್ಚದಲ್ಲಿ ನಿಮಗೆ ಸಿಗ್ತಾ ಇದೆ. ಏನು ಸತೀಶ್ ಅವರು ಮತ್ತು ಕಾರ್ತಿಕ್ ಅವರು ಇವು ಕ್ಯೂಬ್ ಕಂಪ್ನಿಯವ್ರು ಮಾಡಿದಾರೋ ಅವ್ರಿಗೆಲ್ಲ ಕೂಡ ನಿಮ್ಮ ಸಪೋರ್ಟ್ ಇದ್ದರೆ ಇದೇ ಥರ ಮುಂದಿನ ಕಂಪ್ನಿಯವರು ಕೂಡ ಮಾಡ್ತಾರೆ ಅಂತ ನಾನು ಕೇಳ್ಕೊಡ್ತೀವಿ. ನಿರ್ಮಾಪಕರೆಲ್ಲರೂ ಕೂಡ ಈ ಸದುಪಯೋಗ ಪಡ್ಕೊಳ್ಳಿ ಅಂತ ನಾನು ಕೇಳ್ಕೊಡ್ತೀವಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.